Hi guys, welcome back to my YouTube channel. ಇವತ್ತಿನ ಸ್ಪೆಷಲ್ ವ್ಲಾಗ್ ಬಂದು ನಮ್ಮೂರ ಶಾಲೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಯಾವ ರೀತಿ ಆಚರಣೆ ಮಾಡಿದ್ರು ಅಂತ ಹೇಳಿ. ಶಾಲೆಯಲ್ಲಿ ಧ್ವಜಾರೋಹಣ ಬೇಗ ಇತ್ತು, ಹಾಗಾಗಿ ನಾವು ಶಾಲೆಗೆ ಬೇಗ ಬಂದಿದ್ವಿ. ಶಾಲೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಕೆಲವೊಂದು ಆಟೋಟ ಸ್ಪರ್ಧೆಗಳೆಲ್ಲ ಇತ್ತು ಶಾಲಾ ಮಕ್ಕಳಿಗೆ ಮತ್ತು ಪುರುಷರಿಗೆ, ಮಹಿಳೆಯರಿಗೆ, ಅಂಗನವಾಡಿ ಮಕ್ಕಳಿಗೆಲ್ಲ. ಅದರಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮವೂ ಕೂಡ ಇತ್ತು, ಸಾಂಸ್ಕೃತಿಕ ಕಾರ್ಯಕ್ರಮವಿತ್ತು.
ಮೂರನೇ ಸ್ಥಾನ ಶ್ರೇಯಸ್. ಮೊದಲನೇ ಸ್ಥಾನ ಪ್ರದ್ವಿ. ಶೇಕ್ ಹ್ಯಾಂಡ್ ಕೊಡುವ ಮೂಲಕ ಧನ್ಯವಾದವನ್ನ ತಿಳಿಸಬೇಕು. ಪ್ರದ್ವಿ. ಎರಡನೇ ಸ್ಥಾನ ಶ್ರೇಯಸ್. ಎರಡನೇ ಸ್ಥಾನ ಶ್ರೇಯಸ್. ಮುಂದಿನ ಆಟ ಒನ್. ಎರಡನೇ ಸ್ಥಾನ ಸ್ವಸ್ತಿಕ್.
ನಮ್ಮ ದೇಶವನ್ನು ಸ್ವತಂತ್ರಗೊಳಿಸುವಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ದೇಶ ಮತ್ತು ದೇಶವಾಸಿಗಳು ಸ್ವತಂತ್ರರಾಗಲು ಕೆಚ್ಚೆದೆಯಿಂದ ಹೋರಾಡಿದವರನ್ನು ಸ್ವಾತಂತ್ರ್ಯ ಹೋರಾಟಗಾರರೆಂದು ಗುರುತಿಸಲಾಗುತ್ತದೆ. ಸ್ವಾತಂತ್ರ್ಯ ದಿನವು ಭಾರತದ ರಾಷ್ಟ್ರೀಯ ಹಬ್ಬಗಳಲ್ಲಿ ಒಂದಾಗಿದೆ. ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರರು ದಬ್ಬಾಳಿಕೆಯ ಆಡಳಿತದ ವಿರುದ್ಧ ಹೋರಾಡಿ ಸ್ವಾತಂತ್ರ್ಯಕ್ಕಾಗಿ ಶ್ರಮಿಸಿದ ವೀರರಾಗಿದ್ದಾರೆ. ಅದೆಷ್ಟೋ ಸ್ವಾತಂತ್ರ್ಯ ಹೋರಾಟಗಾರರು ಭಾರತದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಜೀವನವನ್ನೇ ಸಮರ್ಪಿಸಿದರು. ತಮ್ಮ ದೇಶ ಮತ್ತು ದೇಶವಾಸಿಗಳು ಸ್ವತಂತ್ರರಾಗಲು ಕೆಚ್ಚೆದೆಯಿಂದ ಹೋರಾಡಿದವರನ್ನು ಸ್ವಾತಂತ್ರ್ಯ ಹೋರಾಟಗಾರರೆಂದು ಗುರುತಿಸಲಾಗುತ್ತದೆ. ಈ ದಿನದಂದು ನಾವು ಸ್ವಾತಂತ್ರ್ಯವನ್ನು ಪಡೆಯಲು ಅವಿರತವಾಗಿ ಹೋರಾಡಿದ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗವನ್ನು ನಾವು ಸ್ಮರಿಸಲೇಬೇಕಾಗುತ್ತದೆ. ಅಂತಹವರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಮಹಾತ್ಮ ಗಾಂಧಿ, ಜವಾಹರಲಾಲ್ ನೆಹರು, ಸರ್ದಾರ್ ವಲ್ಲಭಭಾಯಿ ಪಟೇಲ್, ಲಾಲ್ ಬಹದ್ದೂರ್ ಶಾಸ್ತ್ರಿ ಹೀಗೆ ಹತ್ತು ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತರುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ.
ಸೈನಿಕರು ದೇಶದ ಗಡಿಯನ್ನು ಕಾಯುವ ಮೂಲಕ ದೇಶ ಮತ್ತು ಜನರನ್ನು ರಕ್ಷಿಸಲು ಹಗಲಿರುಳೆನ್ನದೆ ಅವರು ಯಾವುದೇ ಸ್ವಾರ್ಥವಿಲ್ಲದೆ ದೇಶಕ್ಕೆ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಇವರೇ ನಿಜವಾದ ಹೀರೋಗಳು. ಹೆತ್ತ ತಾಯಿ ಹೊತ್ತ ಭೂಮಿ ನಮ್ಮ ಪಾಲಿನ ದೇವರುಗಳು. ಆ ದೇವರುಗಳ ಆರಾಧಕರು ನಾವುಗಳು. ಪಸರಿಸಲಿ ತರಂಗದ ಕಾಂತಿ, ಎಲ್ಲೆಡೆ ತೊಲಗಲಿ ಅಶಾಂತಿಯ ಅಂಧಕಾರ, ಎಂದಿಗೂ ಕೇಳಲಿ ನಮ್ಮ ಎದೆಯಲಿ ಜನಗಣಮನ ಗೀತೆಯ ಝೇಂಕಾರ.
ಪತ್ರಿಕಾಚಾರ್ಯ, ನಾನು ಒಂದನೇ ತರಗತಿ ಓದುತ್ತಿದ್ದೇನೆ. ಇಂದು ಆಗಸ್ಟ್ 15. ಮೊದಲನೇದಾಗಿ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಹಾಗೂ ನನ್ನ ಸಹಪಾಠಿಗಳೇ, ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯ. ಇಂದು ಸ್ವಾತಂತ್ರ್ಯಕ್ಕಾಗಿ ಹೊಡೆದ
ಕಾಪಿರೈಟ್ ಬರೋದ್ರಿಂದ ಕೆಲವೊಂದು ಆಡಿಯೋನ ಮ್ಯೂಟ್ ಮಾಡಿದ್ದೇನೆ, ಹಾಗೆ ಕೆಲವೊಂದು ಆಡಿಯೋನ ಮ್ಯೂಟ್ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ಶಾಲಾ ಮಕ್ಕಳು ದೇಶಭಕ್ತಿಯನ್ನು ಸಾರುವಂತಹ ದೇಶಭಕ್ತಿಗೀತೆ ಆಗಿರ್ಬೋದು, ಭಾಷಣ ಆಗಿರ್ಬೋದು, ಹಾಗೆ ಉತ್ತಮವಾದ ನೃತ್ಯ ಪ್ರದರ್ಶನವನ್ನು ನೀಡಿ ಮನೋರಂಜನೆಯನ್ನು ನೀಡಿದರು. ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿಬಂತು. ಹಾಗೆ ಕಾಪಿರೈಟ್ ಬರೋದ್ರಿಂದ ಆಡಿಯೋನ ಮ್ಯೂಟ್ ಮಾಡಿ ಆ ವಿಡಿಯೋನ ಮಾತ್ರ ಹಾಕ್ತಾ ಇದ್ದೇನೆ. ಗೈಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸೈಡಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಮಾಡುವಂಥ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರ್ತದೆ, ನೀವು ಆ ವಿಡಿಯೋವನ್ನು ಫಸ್ಟ್ ನೋಡ್ಬೋದು. ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಶಾಲಾ ಮಕ್ಕಳು ಕಿರು ಪ್ರಹಸನ ಜೊತೆಗೆ ಸ್ವಾತಂತ್ರ್ಯ ಹೋರಾಟಗಾರರ ಛದ್ಮವೇಷವನ್ನು ಹಾಕಿ ದೇಶ ಪ್ರೇಮವನ್ನು ಮತ್ತಷ್ಟು ಹೆಚ್ಚಿಸುವಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಅತ್ಯಂತ ಅದ್ಭುತವಾಗಿ ಮೂಡಿಬಂತು.
ಆದರೆ ಈಗಿನ ಕೆಲವು ದೇಶದ್ರೋಹಿಗಳು ಉಪ್ಪು ತಿಂದ ಮನೆಗೆ ಕನ್ನ ಹಾಕುವ ಕೆಲಸ ಮಾಡುತ್ತಿದ್ದಾರೆ. ನಾನು ಗಾಂಧೀಜಿ ಬಣದ ಶಾಸಕ. ಕಡಲ ತೀರದ ಉಳ್ಳಾಲವನ್ನು ವಶಪಡಿಸಲು.